ಲೋನ್ ತೆಗೆದು ಕೊಟ್ಟಾರ್ರಿ.
ಮೇಲೆ ಲೋನ್ ಕೊಟ್ಟಾರ ಅಂಗಡಿ ಮಾಡಕ ಅವ್ರು ಹೋಗ್ಬಿಟ್ಟಾರ.
ಅವರು ಹೋಗ್ಯಾರಿಯಪ್ಪ ನಮ್ಮನ್ನ ಬಿಟ್ಟು ಇಬ್ಬರು ಗಂಡ ಹೆಂಡ್ತಿನೇ.
ಸರ್ ಐಟಮ್ ರೀ.
ನಾವು ಎಲ್ಲಿಂದ ತುಂಬೋಣ್ರಿ?
ಇಲ್ಲ, ಅದೇ ರೀ, ಮೊನ್ನೆ ಅಲ್ಕುಂಟೆ ನಗರ ಹೋಗಿದ್ದೀವಲ್ಲ.
ಅವ್ರು ಹೊರಗೆ ಹಾಕಿ ಕಿಲಿ ಹಾಕಿ ಹೋಗ್ಯಾರಿ ಅಪ್ಪ.
ಅವ್ರು ಊಟ ಕೊಟ್ಟೇನಲ್ಲ, ಇದು ಮಾಡತ್ತೀವಿ ಸರ್.
ಇರಿ, ಇನ್ನೊಂದು ಸ್ವಲ್ಪ ಸರ್ ಸರ್
ನಾವು
ಹ್ಞೂ ಹ್ಞೂ ಹ್ಞೂ
ಅಮ್ಮ ಈ ಕಡೆ.
ಬಿಸಿಲಾಗ ಎಲ್ಲಿ ಕುಂದ್ರನು?
ಹಿಂಗೆ ಸರಿ ವಿಡಿಯೋ ಬರಲಿ. ಗೌಡ್ರ ಮಗಾಗ ಸಾಲ ಕೊಡ್ಸ್ಯಾರ ಇವ್ರ, ಫೀಸ್ ಮಾಡ್ಯಾರ. ಇವ್ರಿಗೆ ಐತಿಲ್ಲ, ಮಗ ಸಾಲ ತುಂಬಕ್ಕೆ ನಮ್ಗೆ ಯಾಕೆ ಈ ಶಿಕ್ಷೆ?
ಅಂದ್ರೆ ಮನಿ ಅದೇ ಮನಿನೇ ಇವ್ರು ಇದು ಕೊಟ್ಟಾರ.
ಶ್ಯೂರಿಟಿ ಕೊಟ್ಟಾರ. ನಮ್ದು ಅವ್ರು ನೋಡ್ಕೋತಾ ಇಲ್ಲ ಮಕ್ಳು.
ನಿಮ್ಮ ಮಕ್ಳು ಎಲ್ಲದಾರ?
ಅಷ್ಟೇ ಸರ್, ಹಿಂದೆ ರೀ. ಲಗು ಲಗು.
ಹೋಗ್ಯಾರಿ ಅವರು.
ಎಷ್ಟು ಮಂದಿ ಮಕ್ಕಳು?
ಸರ್ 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 ಹೇಳಿದ್ರಿ.
ಇಬ್ರು ಗಂಡಸ್ ಮಕ್ಕಳು ಬಿಟ್ಟು ಹೋಗ್ಯಾರ ಸರ್.
ಇಬ್ಬರು ಗಂಡಸ್ ಮಕ್ಳು ಅದಾರ್ರಿ, ಬಿಟ್ಟು ಹೋಗ್ಯಾರಿ.
ಆಜು ಬಾಜುದವ್ರು ಹೊಡ್ಕೊಡತ್ತಾರ.
ನನ್ನ ಮನೆ ಸೀಜ್ ಮಾಡಿ ಹೋಗ್ಯಾರಿ. ಏನು ಮಾಡ್ತೀರಿ ನೋಡ್ರಿಯಪ್ಪ, ನಮಗೆ
ಸ್ವಲ್ಪ ಸರ್.
ಕಾಲು ಮುಗಿತೀನಿ.
Private finance,
private sir, pizza ಬಾಜು ಹೋದಲ್ಲ ಸರ್ ಅಲ್ಲಿ.
private
private finance
pizza private ಅದ ಸರ್, ಪ್ರೈವೇಟ್.
ಎಲ್ಲಿ ಹೋಗ್ಯಾರ ನಿಮ್ಮ ಮಕ್ಕಳು?
ಹೋಗ್ಯಾರಿ ಆ ಕಡೆ ಎಲ್ಲಿ ಹೋಗ್ಯಾರನೋ ಹೋಗ್ಯಾರಿ.
ಇಲ್ಲೇ ಅದಾರ್ರಿ ಒಬ್ರು ಕಟಿಂಗ್ ಶಾಪ್ ಹಾಕ್ಯಾನ ಸರ್ ಇವ್ರ ರೊಕ್ಕ.
ಬಸವರಾಜ್.
ಒಬ್ಬ ಬಸವರಾಜ ರೀ, ಒಬ್ಬ ನಾಗೇಶ ರೀ.
ಕೈ
ನಮ್ಗೇನು ನ್ಯಾಯ ಮಾಡಿಕೊಡಿಸ್ತೀರಿಪ್ಪ? ನಾವು ಎಲ್ಲಿ ಹೋಗೋದು?
ಈಗ ಅವ್ರು ಬೇರೆ ಅದಾರನ್ರಿ ಇಬ್ರು?
ಬೇರೆ ಅದ ರೀ,
ಮತ್ತು ಅವ್ರ ಮನೆಯಲ್ಲಿ
ಬಾಡಿಗೆ ಅದಾರ ಸರ್ ಅವ್ರು.
ಬಾಡಿಗೆ ಅದ.
ಈಗ ಇನ್ನೊಬ್ಬ ಎಲ್ಲಿ ಹೋಗ್ಯಾನ? ಒಬ್ಬ ಅಂತ ಕಟಿಂಗ್ ಅಂಗಡಿ ಇನ್ನೊಬ್ಬ
ಇನ್ನೊಬ್ಬ ಎಲ್ಲಿ ಹೋಗ್ಯಾನ?
ಕಟಿಂಗ್ ತೊಗೊಂಡು ಐದು
ಎಷ್ಟು ತೊಗೊಂಡಾರಿ ಲೋನ್?
ಐದು ಲಕ್ಷ ತೊಗೊಂಡು ಕೊಡ್ಸೀನಿ ರೀ, ಒಂದು ಐದಾರು ವರ್ಷ ಆಯ್ತು ರೀ.
ನೀವು ನೀವೇ ಕೊಡ್ಸಿರಿ? ಮಗ ಉದ್ಯೋಗ ಮಾಡ್ತೇನೆ ನಾನು ಕಟಿಂಗ್ ಶಾಪ್ ಹಾಕಿನ ಕೊಟ್ಟಾರ ಸರ್.
ಕೊಡ್ಸೀನಿ ರೀ, ಮಾಡ್ತೀನ ಕೊಡ್ಸೀನಿ ರೀ. ಬಡ್ಡಿ ಗಂಟ ತುಂಬ್ಕೋತ ಬಂದೀವಿ ರೀ. ಹೋದ ವರ್ಷಲಿಂದ ಕೊಟ್ಟಿಲ್ಲ ರೀ ನಾವು.
ಇನ್ನೂ ಎಷ್ಟು ಉಳ್ದೈತಿ?
ಈಗ ಐದು ಲಕ್ಷ ಮಾಡಿ ಇಟ್ಟಾರ ರೀ. ಮತ್ತೆ ಬಡ್ಡಿಗೆ ಬಡ್ಡಿ ಹಾಕಿ ಎಲ್ಲಿಂದ ಕೊಡೋಣ ರೀ? ದುಡಿದು ನಾವೇ ಮನ್ಯಾಗ ಕುಂದ್ರು ಸಗತಿಲ್ಲ. ಸೀಜ್ ಮಾಡಿ ಹೋಗ್ಯಾರ ರೀ. ಏನು ಮಾಡಲಿ? ಹೊರಗೆ ಬಿದ್ದೀನಿ ಮನೆನವ್ರು ರೀ.
ನಿಮ್ಮ ಮನೆ ನಿಮ್ಮ ಮನೆಯವ್ರ ಏನಾರು?
ವಯಸ್ಸಾಗ್ಯದ ರೀ, ಎಲ್ಲಿ ಕೊಡೋಣ ರೀ?
ಏನು ಹೆಸರು ನಿಮ್ಮದು?
ಭಾಗ ಮಾಡ್ತದ್ರಿ.
ಹಲೋ, ನಮಸ್ಕಾರ ಸರ್. ಏನಿಲ್ಲ ಸರ್, ಈ ಭಾಗಮ್ಮ ಹಡಪದತ್ತ ಅವರು ಯಾರು ಪ್ರೈವೇಟ್ ಫೈನಾನ್ಸ್ನವರು ಮಾಡಿ ಹೊರಗೆ ಕುಡಿಸ್ಬಿಟ್ಟಾರ.
ಸರ್ ತಲೆ.
ಅವ್ರ ಮಗ ತೊಗೊಂಡು ನಾನು ಸಾಲ ರೀ, ಅವ ಉದ್ಯೋಗ ಮಾಡ್ಲಾಕತ್ತಂತ ಇವ್ರದ್ದು ಬಂದು ಇವ್ರ ಮನೆ ಸ್ವಲ್ಪ ಅದು ಇದು ನಮ್ಮ ಇದ್ರ ಹಿಂದೆ ಸರ್, ಮಲ್ಕುಂಟಿ ನಗರ ಸರ್. ಸ್ವಲ್ಪ ಹೇಳಿ ಅದು ಇದು ಮಾಡಿ ಸರ್. ಅವ್ರು ಆ ಪಾಪ ಕಿಲಿ ಹಾಕಿ ಎಲ್ಲ ತಂದೆ ತಾಯಿ ಅವರೆಲ್ಲ ಹೊರಗೆ ಕೊಡ್ತಾರೆ ರೋಡ್ ಮ್ಯಾಗ ಸರ್. ಅವ ಯಾರು ಮಕ್ಳು ಅದಾರ ಅವನು ಕರ್ಸ್ರ ಸರ್. ಅವ ಅವನ ಕಟಿಂಗ್ ಅಂಗಡಿ ಏನು ಮಾಡ್ಯಾನ ಸರ್. ಅವ ಕರ್ಸಿ ಅದೊಂದು ಅದು ಓಕೆ ಲಾಕ್ ಓಪನ್ ಮಾಡಿಸ್ಕೊಡ್ತೀವಿ ಸರ್. ಓಕೆ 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 ಯಾಕಲ್ಲ ಈಗ ಅಲ್ಲಿ ಹೋಗತ್ತೆ ಹೇಳ್ತೀನಿ ಸರ್. ಆದರ್ಶ ನಗರ, ನೀವು ಅಲ್ಲಿ ಆದರ್ಶ ನಗರ.
ನಾವು ಮನೆ ಜಪ್ತಿ ಮಾಡೋದು, ಮನೆ ಮೇಲೆ ಇಸ್ತು ಕೊಟ್ಟಿದ್ವಿ, ತೊಗೊಳಕ್ ಗೊತ್ತಾಗಲಿಲ್ಲ ನಮ್ಮ.
ಒಟ್ಟು ಸ ಒಟ್ಟು ಎಷ್ಟ್ ಆಗೈತ್ರಿ ಸಾಲ?
ಹಿಂಗತ್ತಾರ ರೀ. ಸಾಲ ಈಗ ಯಾ ಮೂ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಮಾಡಿಟ್ಟಾರ ರೀ ಬಡ್ಡಿ ಗಂಟ.
ಹ್ಞೂ
ಬ ಗಂಟ ನಾವು ಕೊಟ್ಕೋತ ಬಂದ್ರೂ ಡಬಲ್ ಟಿಬಲ್ ಆಗ್ಯದ ನೋಡ್ರಿ ಅಪ್ಪ. ನಾವು ಎಲ್ಲಿ ತುಂಬೇಕ್ರಿ? ಇವರು ಸಾಲ ಕೊಟ್ಟಾರ, ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಬಂದರೆ ಐದುನೂರು ರೂಪಾಯಿ ತುಂಬ್ತ ಬೇಕತ್ರಿ ಅವ್ರಿಗೆ.
ಹ್ಞೂ
ಐದುನೂರು ರೂಪಾಯಿ ಮನೆಗೆ ಬಂದು ಕೇಳಿದ್ರೆ ಐದುನೂರು ರೂಪಾಯಿ ಕಟ್ಬೇಕು ನೀವು.
ಹ್ಞೂ
ಮತ್ತು ಬಂದ್ರೆ ಹೋದ್ರೆ ಐದುನೂರು ರೂಪಾಯಿ ಕಟ್ಬೇಕು, ಗಾಡಿ ಪೆಟ್ರೋಲ್ ಕಟ್ಬೇಕು ನೀವು. ಇಟ್ಟೆಲ್ಲ ಅಂದಂದು ನಮಗೆ ಬೈದು ಬೈದು ಹೋಗ್ಯಾರ ರೀ. ನಾ ಈಗ ಮೂರು ದಿನ ಆಯ್ತು ರೀ ನೋಡಿರಿ ಹೊರಗೆ ಹಾಕ್ಯಾರ.
ಈಗ ಎಷ್ಟು ದಿನ ಆಯ್ತು ರೀ ಹೊರಗೆ ಹಾಕಿ? ಹ್ಞೂ, ಇಲ್ಲೇ ರೋಡ್.
ಉಣ್ಣಿವಿ ಅಂತ್ರಿ ಉಂಡಿವಿ, ನಾವೇನು ತಿಂದಿಲ್ಲ. ಅದನ್ನು ಮಂದಿ ತಿನ್ನಿರಿ ಉಣ್ರಿ ಉಣ್ರಿ ಅಂತ ಹೇಳ್ಕೇಸಿನ ಉಂಡರೆ ನಮ್ಗೆ ಊಟ ಹೋಗಿಲ್ಲ ರೀ.
ಯಾರ್ಯಾರು ರೊಕ್ಕ ಕೊಟ್ಟಿರಿ?
ನಮ್ಮ ಮಗನಿಗೆ ಕೊಟ್ಟೀನಿ ರೀ, ಮತ್ತು ಮಂದಿಗೆ ಯಾರಿಗೂ ಕೊಟ್ಟಿಲ್ಲ ರೀ. ಮಗನೇ ಕೂತು ಹಿಂಗೆ ಮಾಡ್ಯಾನ ನೋಡಿರಿ.
ಈಗ ಏನಾಗ್ಬೇಕತ್ತೀರಿ?
ಈಗ ನನಗೆ ನ್ಯಾಯ ಬೇಕು ನೋಡಿರಿ, ನ್ಯಾಯ ಬೇಕು.
ಹ್ಞೂ.
ನಾನು ತುಂಬಂದ್ರೆ ಎಲ್ಲಿ ತುಂಬೇಕ್ರಿ ಅಪ್ಪ? ನಾವು ಎಲ್ಲಿ ತುಂಬೇಕ್ರಿ? ನಮ್ಗೆ ಏನದ? ಏನೂ ಇಲ್ಲರಿ. ಇದಿಟ್ಟು ಮನೆ ದುಡಿದು ದುಡ್ದು ದುಡ್ದು ಮೂವತ್ತು ವರ್ಷ ಆಯ್ತು ರೀ. ಅವಾಗ ಇದು ಮಾಡಿ ಹ್ಯಾಂಗೆ ದುಡ್ದು ದುಡ್ದು ಇಟ್ಟು ಕಟ್ಕೊಂಡೀವಿ ರೀ. ಮತ್ತು ಅದಿಟ್ಟು ನಮಗೆ ಬೀದಿಗೆ ಕೆಡವ್ಯಾರ ರೀ. ಏನು ಮಾಡೋದು? ಮಕ್ಕಳೇ ಕೂತು ಬೀದಿಗೆ ಕೆಡವ್ಯಾರ ರೀ ನಮಗೆ. ಸಾಲ ತುಂಬಿಲ್ಲ ಅವರು, ನಮಗೆ ತುಂಬತ್ತಾರ. ನಾವು ಎಲ್ಲಿ ತುಂಬೋಣ ರೀ? ಮನೆ ಮಾರು ತುಂಬತ್ತಾರ ರೀ. ಎಲ್ಲಿ ಏನು ಮಾಡೋಣ ರೀ? ನಾವು ಉರ್ಲು ಹಾಕೊಳ್ಳೋದು ಒಂದೇ ಉಳ್ದದ ನೋಡಿರಿ, ಇನ್ನೇನು ಮಾಡೋನು? ಸಾಯೋದು ಒಂದು ಉಳ್ದದ, ಉರ್ಲು ಹಾಕೊಂಡು ಸಾಯೋದು ಒಂದು ಉಳ್ದದ ರೀ.